ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ಇವತ್ತು ನಾನು ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡ್ಕೊಂಡು ಬೆಳಗ್ಗೆನೆ, ಅಂದರೆ ರಾತ್ರಿಯೇ ನಾನು ಒಂದು ಸಲ ಕಿಚನ್ನ ಕ್ಲೀನ್ ಮಾಡಿರ್ತೀನಿ, ಮತ್ತು ಬೆಳಗ್ಗೆ ಒಂದು ಸಲ ವೈಪ್ ಮಾಡಿಕೊಂಡು ರಾತ್ರಿ ತೊಳೆದಿಟ್ಟಿರೋ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡು ಆಮೇಲೆ ಟಿಫನ್ನ ಮಾಡ್ತಾಯಿದ್ದೀನಿ. ಇವತ್ತು ಟಿಫನ್ನಿಗೆ ಮಶ್ರೂಮ್ ಮತ್ತು ಕಾಜುನ ಹಾಕಿ ಒಂದು ಗ್ರೇವಿ ಮಾಡಿ ಮೆಂತ್ಯ ಚಪಾತಿನ ಮಾಡಿದ್ದೆ. ಇದನ್ನು ಮಾಡೋದಕ್ಕೆ ಫಸ್ಟು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡು ಗೋಧಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಾವು ಒಂಚೂರು ಆಯಿಲ್ ಹಾಕಿ ಫ್ರೈ ಕೂಡ ಮಾಡ್ಕೋಬೋದು, ಇಲ್ಲ ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಗೆ ಕಲಸಿಟ್ಟು ಮಾಡ್ಬೋದು. ಕಡ್ಡಿ ಎಲ್ಲ ತೆಗೆದ್ಬಿಟ್ಟು ಬರೀ ಎಲೆ ಅಂಥದ್ದು ಹಾಕ್ಕೊಂಡ್ರೆ ಆರಾಮಾಗಿ ಈ ರೀತಿ ಮಾಡ್ಬೋದು. ಆಮೇಲೆ ನನ್ನ ಮಗನಿಗೆ ಒಂದು ಗ್ಲಾಸ್ ಹಾಲು ಕೊಟ್ಬಿಟ್ಟು ಆಮೇಲೆ ಟಿಫನ್ನ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅವನು ಒಂದೊಂದು ಸಲ ತಿಂಡಿ ತಿಂದಮೇಲೆ ಹಾಲು ಕುಡಿಯಲ್ಲ, ಅದಕ್ಕೋಸ್ಕರ ಫಸ್ಟೇ ಒಂದೊಂದು ದಿವಸ ಅವ್ನು ಬೇಗ ಎದ್ದರೆ ಹಾಲು ಕೊಡ್ತೀನಿ. ಆಮೇಲೆ ಮಶ್ರೂಮ್ ಎಲ್ಲ ತೊಳ್ಕೊಂಡು ಕಟ್ ಮಾಡಿಕೊಂಡು ಸ್ವಲ್ಪ ಆಯಿಲ್ನ ಹಾಕಿ ಜಸ್ಟ್ ಇದನ್ನು ಒಂದು ಟೂ ಮಿನಿಟ್ಸ್ ಬಾಡಿಸ್ಕೋತೀನಿ. ಇವಾಗ ಒಂದು ಕಪ್ಪಷ್ಟು ಕಾಜುನ ಹಾಕಿ, ಅಂದರೆ ನಾನು ಉಪ್ಪು ಅರಿಶಿನ ಏನೂ ಹಾಕ್ತಾಯಿಲ್ಲ, ಜಸ್ಟ್ ಹಾಗೆ ಬಾಯ್ಲ್ ಮಾಡಿ ಇದನ್ನೆಲ್ಲ ಎತ್ತಿಟ್ಕೊಂಡು ಆಮೇಲೆ ಇದಕ್ಕೆ ಒಂದು ಮಸಾಲೆನ ರುಬ್ಕೋಬೇಕು. ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಒಂದು ಎಂಟರಿಂದ ಹತ್ತು ಗೋಡಂಬಿ, ಹಾಗೆ ಸ್ವಲ್ಪ ಮೊಸರು, ಅಂದರೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಮೊಸರನ್ನ ಹಾಕಿ ಈ ಮಸಾಲೆನ ರುಬ್ಕೋತೀನಿ. ಈ ಮಸಾಲೆನ ತುಂಬ ನುಣ್ಣಗೆ ರುಬ್ಕೋಬೇಕು ನಾವು. ಹಾಗೆ ಗೋಡಂಬಿ ಹಾಕೋದ್ರಿಂದ ರೆಸ್ಟೋರೆಂಟ್ ಸ್ಟೈಲಲ್ಲಿ ಬರುತ್ತಲ್ಲ ಆ ಥರ ಬರುತ್ತೆ ಈ ಗ್ರೇವಿ. ಮತ್ತು ಕಲರ್ ಕೂಡ ಅಷ್ಟೇ, ತಿಕ್ನೆಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಮಸಾಲೆನ ರುಬ್ಬಿಟ್ಕೊಂಡ್ಮೇಲೆ ನಾವು ಒಂದು ಕಡಾಯಿಗೆ ಒಂದು ತ್ರೀ ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿ ಒಂದು ಕಪ್ ಈರುಳ್ಳಿನ ಹಾಕಿ ಈರುಳ್ಳಿ ಚೆನ್ನಾಗಿ ಟ್ರಾನ್ಸ್ಪರೆಂಟಾಗಿ ಬೇಯಬೇಕು. ಇದು ಈರುಳ್ಳಿ ಚೆನ್ನಾಗಿ ಬಾಯ್ಲ್ ಆದಮೇಲೆ ನಾವು ಒಂದು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಸಿಮೆಣ್ಸಿಕಾಯಿ ಕೂಡ ಹಾಕಿರೋದ್ರಿಂದ ಖಾರದ ಪುಡಿನ ನೋಡಿಬಿಟ್ಟು ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಹಾಕಬೇಕು. ಮಸಾಲೆನ ಹಾಕಿ ಸ್ವಲ್ಪ ನೀರು ಕೂಡ ಹಾಕಿ ಈ ಮಸಾಲೆ ಆಯಿಲ್ ಬಿಟ್ಟು ಬಿಟ್ಕೊಂಡು ಬರೋವರೆಗೂ ನಾವು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಹಾಗೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಆದರೂ ಇದು ಕುದಿಬೇಕು. ಎಲ್ಲನೂ ಹಸಿ ಮಸಾಲೆ ಹಾಕಿರೋದ್ರಿಂದ ನಾವು ಚೆನ್ನಾಗಿ ಇದನ್ನು ಕುದಿಸ್ಕೊಂಡು ಆಮೇಲೆ ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಕಾಜು ಹಾಗೆ ಮಶ್ರೂಮ್ನ ಹಾಕಿ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸು ಕುದಿಸ್ಕೊಂಡ್ರೆ ಸಾಕು. ಇದಂತೂ ಚಪಾತಿಗೆ ಆಗಲಿ ಪೂರಿಗೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಈ ಥರ ಮಶ್ರೂಮು ಕಾಜು ಎಲ್ಲ ಕೊಡೋದ್ರಿಂದ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ನಾವು ಪ್ರತಿದಿನ ಸೊಪ್ಪಾಗಲಿ ಅಥವಾ ಈ ಥರ ಡ್ರೈ ಫ್ರೂಟ್ಸು, ಮಶ್ರೂಮು ಇಂಥದನ್ನೆಲ್ಲ ಆ್ಯಡ್ ಮಾಡೋದ್ರಿಂದ ಅವರು ಕೂಡ ತುಂಬ ಹೆಲ್ತಿಯಾಗಿರ್ತಾರೆ ಅಂತ ಹೇಳ್ಬೋದು. ಹಾಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಅಷ್ಟೇ ಈ ಥರ ಗ್ರೇವಿ ಎಲ್ಲ ಮಸಾಲೆ ಇರುತ್ತಲ್ಲ, ಹಾಗಾಗಿ ತುಂಬ ಇಷ್ಟಪಟ್ಟು ತಿಂತಾರೆ ಇವರು.
ನಮ್ಮನೆ ಮಕ್ಳು ಹೇಗೆ ಅಂದರೆ ಅವ್ರಿಗೆ ಇಷ್ಟ ಆಗೋ ಥರ ಟಿಫನ್ನ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮತ್ತು ಖಾಲಿ ಕೂಡ ಮಾಡ್ಕೊಬರ್ತಾರೆ. ಇಲ್ಲ ಅಂದರೆ ಅವ್ರು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿ ನಾನು ಸ್ವಲ್ಪ ಈ ಮಶ್ರೂಮು ಹಾಗೆ ಪನ್ನೀರು, ಸೋಯಾ ಚಂಕ್ಸು
ಇಂಥದ್ದನ್ನೇ ಜಾಸ್ತಿ ಮಾಡಿಕೊಡ್ತೀನಿ.
ಹಾಗೆ ಈ ಗ್ರೇವಿ ಎಲ್ಲ ರೆಡಿ ಆದಮೇಲೆ ನಾನು ಚಪಾತಿ ಕೂಡ ರೆಡಿ ಮಾಡಿಕೊಂಡೆ. ನಾವು ಚಪಾತಿಗೆ ಆಗಲಿ ಪೂರಿಗೆ ಆಗಲಿ ಯಾವ್ದಾದ್ರು ಒಂದು ರೀತಿ ಸೊಪ್ಪನ್ನು ದಿನ ಈ ರೀತಿ ಬಳಸೋದ್ರಿಂದ ನಮ್ಮ ದಿನನಿತ್ಯದ ಅಡುಗೆಯಲ್ಲಿ ಒಂದು ಟೈಮ್ ಆಗಲಿ ನಾವು ಸೊಪ್ಪನ್ನು ತಿನ್ನಬೇಕಂತೆ. ಹಾಗಾಗಿ ಯಾವ್ದಾದ್ರು ಒಂದು ರೀತಿಲಿ ಸೊಪ್ಪು ಮಕ್ಕಳು ತಿನ್ನಲಿ, ಪಲ್ಯಗಳು ಮಾಡಿದರೆ ಕೆಲವೊಂದು ಸಲ ತಿನ್ನಲ್ಲ. ಹಾಗಾಗಿ ನಾನು ಪಾಲಕ್ ಸೊಪ್ಪಾಗಲಿ ಮೆಂತ್ಯ ಸೊಪ್ಪಾಗಲಿ ಈ ಥರ ಚಪಾತಿ ಅಥವಾ ಪೂರಿಗೆ ಹಾಕಿ ಮಾಡಿ ಕೊಡ್ತೀನಿ. ಅವ್ರಿಗೆ ಕಲರ್ ಕೂಡ ಚೆನ್ನಾಗಿರುತ್ತೆ, ನೋಡೋಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಕೂಡ ಇರುತ್ತೆ. ಅದಕ್ಕೋಸ್ಕರ ಈ ರೀತಿಯೇ ಮಾಡ್ತೀನಿ.
ನಾವೆಲ್ಲ ಸ್ಕೂಲು ಕಾಲೇಜಿಗೆ ಹೋಗಬೇಕಾದ್ರೆ ಈ ಚಿತ್ರಾನ್ನ ಉಪ್ಪಿಟ್ಟು ಅಂದ್ರೇ ನಮಗೆ ಗ್ರೇಟ್ ಅಂತ ಅನಿಸೋದು. ಇವಾಗಿನ ಥರ ಅಲ್ಲ, ಇವಾಗ ಎಷ್ಟೇ ವೆರೈಟಿ ಮಾಡಿ ಮಕ್ಕಳಿಗೆ ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡ್ತಾನೆ ಇರ್ತಾರೆ. ನಮ್ಮ ಕಾಲಕ್ಕೂ ಇವಾಗೂ ತುಂಬಾ ಡಿಫ್ರೆಂಟ್ ಇದೆ ಅಂತ ಹೇಳ್ಬೋದು. ನಿಜವಾಗ್ಲೂ ನಮ್ಮ ಟೈಮೇ ಚೆನ್ನಾಗಿತ್ತೇನೋ ಅಂತ ಅನಿಸುತ್ತೆ ಒಂದೊಂದು ಸಲ ಇವಾಗಿನ ಮಕ್ಕಳು ನೋಡ್ತಾ ಇದ್ದರೆ. ಹಾಗೆ ನನ್ನ ವೀಡಿಯೋ ಇಷ್ಟ ಆಗ್ತಿದೆಯಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See in the next vlog. Bye bye.